Siddaramaiah CT Ravi ಮಧ್ಯೆ ನ್ಯಾಯಾಂಗ ತನಿಖೆಯ ಫೈಟ್ ಆರಂಭ ಆಗಿದೆ. ಸಿಎಂ ಸರ್ಕಾರಕ್ಕೆ ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ, ಅವರಿಗೆ ನಂಬಿಕೆ ಇರೋದು ಹಮ್ಮುರಾಬಿ ಸಿದ್ಧಾಂತದ ಮೇಲೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ct Ravi ಈ ರೀತಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಾನು ಕೊಟ್ಟ ದೂರನ್ನ ಯಾಕೆ ರಿಜಿಸ್ಟರ್ ಮಾಡಿಲ್ಲ, ಕಾನೂನಿನಲ್ಲಿ ನ್ಯಾಯ ಪಡೆಯುವ ಅಧಿಕಾರ ನನಗಿಲ್ವ ಹಾಗಾದ್ರೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ಬಗ್ಗೆ ಸಿಎಂ ಏನ್ ಹೇಳ್ತಾರೆ ಅಂತ ct Ravi ಪ್ರಶ್ನೆ ಮಾಡಿದ್ದಾರೆ. ನ್ಯಾಯಾಂಗ ತನಿಖೆಯಿಂದ ಸತ್ಯ ಹೊರಬರಲಿ ಅಂತ ನಿಗೂಢ ಸ್ಥಳದಿಂದ ಪೊಲೀಸರಿಗೆ ಆಗಾಗ ಡೈರೆಕ್ಷನ್ ಬರ್ತಾ ಇತ್ತು. ಕಾಲ್ ರೆಕಾರ್ಡ್ ಚೆಕ್ ಮಾಡಿ ಅಂತ ಆಗ್ರಹಿಸಿದ್ದಾರೆ ct Ravi.
ವಿಧಾನಸೌಧದ ಕಾರಿಡಾರ್ನಲ್ಲಿ ಬಂದು ಅಟ್ಯಾಕ್ ಮಾಡಿದ್ರಲ್ಲ, ಯಾಕೆ ಬಿಟ್ರಿ ಅಂತ ಕೇಳಿ. ದೂರು ಕೊಟ್ಟ ನಂತರ ಬಿಡಿಸಿದ್ಯಾರು? ಅವರಷ್ಟು ಪ್ರಭಾವಿಗಳ? ಅವರಷ್ಟು ಪ್ರಭಾವಿಗಳ? ಪಬ್ಲಿಕ್ ಡೊಮೈನ್ನಲ್ಲಿ ಯಾರ್ಯಾರು ಏನೇನು ಮಾತಾಡಿದ್ದಾರೆ ಅಂತ ಲಭ್ಯ ಇದೆ, ಇನ್ಕ್ಲೂಡಿಂಗ್ ಮುಖ್ಯಮಂತ್ರಿಗಳದ್ದು ಸೇರಿ ಉಪಮುಖ್ಯಮಂತ್ರಿಗಳದ್ದು ಸೇರಿ. ವಿಧಾನ ಪರಿಷತ್ತಿನ ಬೀದಿ ಜಗಳ ಮಾಡ್ಕೊಳ್ಳೋ ಕಟ್ಟೆ ಮಾಡ್ಕೊಂಡವ್ರ ರೀತಿನಲ್ಲಿ ನಡ್ಕೊಂಡ್ರಲ್ಲ 19ನೇ ತಾರೀಕು ಸಂಜೆ 5:34ಕ್ಕೆ ವಿಧಾನ ಪರಿಷತ್ತಿನ ಸಭಾಂಗಣ ಬೀದಿ ಜಗಳದ ಕಟ್ಟೆ ಅಲ್ಲ. ಸರ್ಕಾರ ನಡೆಸೋರಿಗೆ ಜವಾಬ್ದಾರಿ ಹೆಚ್ಚಿರುತ್ತೆ, ಹೊಣೆಗಾರಿಕೆ ಅವ್ರದ್ದಿರುತ್ತೆ. ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾಗಿರೋದು. ಗುಂಡಾಗಳನ್ನು ಪ್ರಚೋದಿಸೋದಲ್ಲ ಅವ್ರ ಕೆಲಸ, ಗುಂಡಾಗಳಿಗೆ ಹಪ್ತ ಕೊಟ್ಟು ಕಳಿಸೋದಲ್ಲ ಇವ್ರ ಕೆಲಸ, ಪೊಲೀಸರನ್ನು ದುರ್ಬಳಕೆ ಮಾಡಿಕೊಂಡು ಎನ್ಕೌಂಟರ್ ಮಾಡುವ ಷಡ್ಯಂತ್ರ ನಡೆಸೋದಲ್ಲ ಇವ್ರ ಕೆಲಸ. ನ್ಯಾಯಾಂಗ ತನಿಖೆ ಆದರೆ ಇವ್ರ ಹುಳುಕು ಹೊರಗೆ ಬರುತ್ತೆ ಅಂತ ಹೇಳಿ ಭಯನ ಇವರಿಗೆ. ವಿಧಾನಸೌಧದ ಕಾರಿಡಾರ್ನಲ್ಲಿ ಬಂದು ಅಟ್ಯಾಕ್ ಮಾಡಿದ್ರಲ್ಲ, ಯಾಕೆ ಬಿಟ್ರಿ ಅಂತ ಕೇಳಿ. ದೂರು ಕೊಟ್ಟ ನಂತರ ಬಿಡಿಸಿದ್ಯಾರು? ಅವರಷ್ಟು ಪ್ರಭಾವಿಗಳ? ಅವರಷ್ಟು ಪ್ರಭಾವಿಗಳ? ಪಬ್ಲಿಕ್ ಡೊಮೈನ್ನಲ್ಲಿ
ಸಿದ್ದರಾಮಯ್ಯ ct Ravi ಮಧ್ಯೆ ನ್ಯಾಯಾಂಗ ತನಿಖೆಯ ಫೈಟ್ ಆರಂಭ ಆಗಿದೆ. ಸಿಎಂ ಸರ್ಕಾರಕ್ಕೆ ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ, ಅವರಿಗೆ ನಂಬಿಕೆ ಇರೋದು ಹಮ್ಮುರಾಬಿ ಸಿದ್ಧಾಂತದ ಮೇಲೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ct Ravi ಈ ರೀತಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಾನು ಕೊಟ್ಟ ದೂರನ್ನ ಯಾಕೆ ರಿಜಿಸ್ಟರ್ ಮಾಡಿಲ್ಲ, ಕಾನೂನಿನಲ್ಲಿ ನ್ಯಾಯ ಪಡೆಯುವ ಅಧಿಕಾರ ನನಗಿಲ್ವ ಹಾಗಾದ್ರೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ಬಗ್ಗೆ ಸಿಎಂ ಏನ್ ಹೇಳ್ತಾರೆ ಅಂತ ct Ravi ಪ್ರಶ್ನೆ ಮಾಡಿದ್ದಾರೆ. ನ್ಯಾಯಾಂಗ ತನಿಖೆಯಿಂದ ಸತ್ಯ ಹೊರಬರಲಿ ಅಂತ ನಿಗೂಢ ಸ್ಥಳದಿಂದ ಪೊಲೀಸರಿಗೆ ಆಗಾಗ ಡೈರೆಕ್ಷನ್ ಬರ್ತಾ ಇತ್ತು. ಕಾಲ್ ರೆಕಾರ್ಡ್ ಚೆಕ್ ಮಾಡಿ ಅಂತ ಆಗ್ರಹಿಸಿದ್ದಾರೆ ct Ravi.
ವಿಧಾನಸೌಧದ ಕಾರಿಡಾರ್ನಲ್ಲಿ ಬಂದು ಅಟ್ಯಾಕ್ ಮಾಡಿದ್ರಲ್ಲ, ಯಾಕೆ ಬಿಟ್ರಿ ಅಂತ ಕೇಳಿ. ದೂರು ಕೊಟ್ಟ ನಂತರ ಬಿಡಿಸಿದ್ಯಾರು? ಅವರಷ್ಟು ಪ್ರಭಾವಿಗಳ?
ಅವರಷ್ಟು ಪ್ರಭಾವಿಗಳ? ಪಬ್ಲಿಕ್ ಡೊಮೈನ್ನಲ್ಲಿ ಯಾರ್ಯಾರು ಏನೇನು ಮಾತಾಡಿದ್ದಾರೆ ಅಂತ ಲಭ್ಯ ಇದೆ, ಇನ್ಕ್ಲೂಡಿಂಗ್ ಮುಖ್ಯಮಂತ್ರಿಗಳದ್ದು ಸೇರಿ, ಉಪಮುಖ್ಯಮಂತ್ರಿಗಳದ್ದು ಸೇರಿ. ವಿಧಾನ ಪರಿಷತ್ತಿನ ಬೀದಿ ಜಗಳ ಮಾಡ್ಕೊಳ್ಳೋ ಕಟ್ಟೆ ಮಾಡ್ಕೊಂಡವ್ರ ರೀತಿನಲ್ಲಿ ನಡ್ಕೊಂಡ್ರಲ್ಲ 19ನೇ ತಾರೀಕು ಸಂಜೆ 5:34ಕ್ಕೆ ವಿಧಾನ ಪರಿಷತ್ತಿನ ಸಭಾಂಗಣ ಬೀದಿ ಜಗಳದ ಕಟ್ಟೆ ಅಲ್ಲ. ಸರ್ಕಾರ ನಡೆಸೋರಿಗೆ ಜವಾಬ್ದಾರಿ ಹೆಚ್ಚಿರುತ್ತೆ, ಹೊಣೆಗಾರಿಕೆ ಅವ್ರದ್ದಿರುತ್ತೆ. ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾಗಿರೋದು. ಗುಂಡಾಗಳನ್ನು ಪ್ರಚೋದಿಸೋದಲ್ಲ ಅವ್ರ ಕೆಲಸ, ಗುಂಡಾಗಳಿಗೆ ಹಪ್ತ ಕೊಟ್ಟು ಕಳಿಸೋದಲ್ಲ ಇವ್ರ ಕೆಲಸ, ಪೊಲೀಸರನ್ನು ದುರ್ಬಳಕೆ ಮಾಡಿಕೊಂಡು ಎನ್ಕೌಂಟರ್ ಮಾಡುವ ಷಡ್ಯಂತ್ರ ನಡೆಸೋದಲ್ಲ ಇವ್ರ ಕೆಲಸ. ನ್ಯಾಯಾಂಗ ತನಿಖೆ ಆದರೆ ಇವ್ರ ಹುಳುಕು ಹೊರಗೆ ಬರುತ್ತೆ ಅಂತ ಹೇಳಿ ಭಯನ ಇವರಿಗೆ. ವಿಧಾನಸೌಧದ ಕಾರಿಡಾರ್ನಲ್ಲಿ ಬಂದು ಅಟ್ಯಾಕ್ ಮಾಡಿದ್ರಲ್ಲ, ಯಾಕೆ ಬಿಟ್ರಿ ಅಂತ ಕೇಳಿ. ದೂರು ಕೊಟ್ಟ ನಂತರ ಬಿಡಿಸಿದ್ಯಾರು? ಅವರಷ್ಟು ಪ್ರಭಾವಿಗಳ? ಅವರಷ್ಟು ಪ್ರಭಾವಿಗಳ? ಪಬ್ಲಿಕ್ ಡೊಮೈನ್ನಲ್ಲಿ.
ಸಿದ್ದರಾಮಯ್ಯ ಸಿಟಿ ರವಿ ಮಧ್ಯೆ ನ್ಯಾಯಾಂಗ ತನಿಖೆಯ ಫೈಟ್ ಆರಂಭ ಆಗಿದೆ. ಸಿಎಂ ಸರ್ಕಾರಕ್ಕೆ ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ, ಅವರಿಗೆ ನಂಬಿಕೆ ಇರೋದು ಹಮ್ಮುರಾಬಿ ಸಿದ್ಧಾಂತದ ಮೇಲೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಸಿಟಿ ರವಿ ಈ ರೀತಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಾನು ಕೊಟ್ಟ ದೂರನ್ನ ಯಾಕೆ ರಿಜಿಸ್ಟರ್ ಮಾಡಿಲ್ಲ, ಕಾನೂನಿನಲ್ಲಿ ನ್ಯಾಯ ಪಡೆಯುವ ಅಧಿಕಾರ ನನಗಿಲ್ವ ಹಾಗಾದ್ರೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ಬಗ್ಗೆ ಸಿಎಂ ಏನ್ ಹೇಳ್ತಾರೆ ಅಂತ ಸಿಟಿ ರವಿ ಪ್ರಶ್ನೆ ಮಾಡಿದ್ದಾರೆ. ನ್ಯಾಯಾಂಗ ತನಿಖೆಯಿಂದ ಸತ್ಯ ಹೊರಬರಲಿ ಅಂತ ನಿಗೂಢ ಸ್ಥಳದಿಂದ ಪೊಲೀಸರಿಗೆ ಆಗಾಗ ಡೈರೆಕ್ಷನ್ ಬರ್ತಾ ಇತ್ತು. ಕಾಲ್ ರೆಕಾರ್ಡ್ ಚೆಕ್ ಮಾಡಿ ಅಂತ ಆಗ್ರಹಿಸಿದ್ದಾರೆ ಸಿಟಿ ರವಿ.
ವಿಧಾನಸೌಧದ ಕಾರಿಡಾರ್ನಲ್ಲಿ ಬಂದು ಅಟ್ಯಾಕ್ ಮಾಡಿದ್ರಲ್ಲ, ಯಾಕೆ ಬಿಟ್ರಿ ಅಂತ ಕೇಳಿ. ದೂರು ಕೊಟ್ಟ ನಂತರ ಬಿಡಿಸಿದ್ಯಾರು? ಅವರಷ್ಟು ಪ್ರಭಾವಿಗಳ? ಅವರಷ್ಟು ಪ್ರಭಾವಿಗಳ? ಪಬ್ಲಿಕ್ ಡೊಮೈನ್ನಲ್ಲಿ ಯಾರ್ಯಾರು ಏನೇನು ಮಾತಾಡಿದ್ದಾರೆ ಅಂತ ಲಭ್ಯ ಇದೆ, ಇನ್ಕ್ಲೂಡಿಂಗ್ ಮುಖ್ಯಮಂತ್ರಿಗಳದ್ದು ಸೇರಿ, ಉಪಮುಖ್ಯಮಂತ್ರಿಗಳದ್ದು ಸೇರಿ. ವಿಧಾನ ಪರಿಷತ್ತಿನ ಬೀದಿ ಜಗಳ ಮಾಡ್ಕೊಳ್ಳೋ ಕಟ್ಟೆ ಮಾಡ್ಕೊಂಡವ್ರ ರೀತಿನಲ್ಲಿ ನಡ್ಕೊಂಡ್ರಲ್ಲ 19ನೇ ತಾರೀಕು ಸಂಜೆ 5:34ಕ್ಕೆ ವಿಧಾನ ಪರಿಷತ್ತಿನ ಸಭಾಂಗಣ ಬೀದಿ ಜಗಳದ ಕಟ್ಟೆ ಅಲ್ಲ. ಸರ್ಕಾರ ನಡೆಸೋರಿಗೆ ಜವಾಬ್ದಾರಿ ಹೆಚ್ಚಿರುತ್ತೆ, ಹೊಣೆಗಾರಿಕೆ ಅವ್ರದ್ದಿರುತ್ತೆ. ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾಗಿರೋದು. ಗುಂಡಾಗಳನ್ನು ಪ್ರಚೋದಿಸೋದಲ್ಲ ಅವ್ರ ಕೆಲಸ, ಗುಂಡಾಗಳಿಗೆ ಹಪ್ತ ಕೊಟ್ಟು ಕಳಿಸೋದಲ್ಲ ಇವ್ರ ಕೆಲಸ, ಪೊಲೀಸರನ್ನು ದುರ್ಬಳಕೆ ಮಾಡಿಕೊಂಡು ಎನ್ಕೌಂಟರ್ ಮಾಡುವ ಷಡ್ಯಂತ್ರ ನಡೆಸೋದಲ್ಲ ಇವ್ರ ಕೆಲಸ. ನ್ಯಾಯಾಂಗ ತನಿಖೆ ಆದರೆ ಇವ್ರ ಹುಳುಕು ಹೊರಗೆ ಬರುತ್ತೆ ಅಂತ ಹೇಳಿ ಭಯನ ಇವರಿಗೆ. ವಿಧಾನಸೌಧದ ಕಾರಿಡಾರ್ನಲ್ಲಿ ಬಂದು ಅಟ್ಯಾಕ್ ಮಾಡಿದ್ರಲ್ಲ, ಯಾಕೆ ಬಿಟ್ರಿ ಅಂತ ಕೇಳಿ. ದೂರು ಕೊಟ್ಟ ನಂತರ ಬಿಡಿಸಿದ್ಯಾರು? ಅವರಷ್ಟು ಪ್ರಭಾವಿಗಳ? ಅವರಷ್ಟು ಪ್ರಭಾವಿಗಳ? ಪಬ್ಲಿಕ್ ಡೊಮೈನ್ನಲ್ಲಿ.
Siddaramaiah CT Ravi ಮಧ್ಯೆ ನ್ಯಾಯಾಂಗ ತನಿಖೆಯ ಫೈಟ್ ಆರಂಭ ಆಗಿದೆ. ಸಿಎಂ ಸರ್ಕಾರಕ್ಕೆ ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ, ಅವರಿಗೆ ನಂಬಿಕೆ ಇರೋದು ಹಮ್ಮುರಾಬಿ ಸಿದ್ಧಾಂತದ ಮೇಲೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಸಿಟಿ ರವಿ ಈ ರೀತಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಾನು ಕೊಟ್ಟ ದೂರನ್ನ ಯಾಕೆ ರಿಜಿಸ್ಟರ್ ಮಾಡಿಲ್ಲ, ಕಾನೂನಿನಲ್ಲಿ ನ್ಯಾಯ ಪಡೆಯುವ ಅಧಿಕಾರ ನನಗಿಲ್ವ ಹಾಗಾದ್ರೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ಬಗ್ಗೆ ಸಿಎಂ ಏನ್ ಹೇಳ್ತಾರೆ ಅಂತ ಸಿಟಿ ರವಿ ಪ್ರಶ್ನೆ ಮಾಡಿದ್ದಾರೆ. ನ್ಯಾಯಾಂಗ ತನಿಖೆಯಿಂದ ಸತ್ಯ ಹೊರಬರಲಿ ಅಂತ ನಿಗೂಢ ಸ್ಥಳದಿಂದ ಪೊಲೀಸರಿಗೆ ಆಗಾಗ ಡೈರೆಕ್ಷನ್ ಬರ್ತಾ ಇತ್ತು. ಕಾಲ್ ರೆಕಾರ್ಡ್ ಚೆಕ್ ಮಾಡಿ ಅಂತ ಆಗ್ರಹಿಸಿದ್ದಾರೆ ಸಿಟಿ ರವಿ.
ವಿಧಾನಸೌಧದ ಕಾರಿಡಾರ್ನಲ್ಲಿ ಬಂದು ಅಟ್ಯಾಕ್ ಮಾಡಿದ್ರಲ್ಲ, ಯಾಕೆ ಬಿಟ್ರಿ ಅಂತ ಕೇಳಿ. ದೂರು ಕೊಟ್ಟ ನಂತರ ಬಿಡಿಸಿದ್ಯಾರು? ಅವರಷ್ಟು ಪ್ರಭಾವಿಗಳ? ಅವರಷ್ಟು ಪ್ರಭಾವಿಗಳ? ಪಬ್ಲಿಕ್ ಡೊಮೈನ್ನಲ್ಲಿ ಯಾರ್ಯಾರು ಏನೇನು ಮಾತಾಡಿದ್ದಾರೆ ಅಂತ ಲಭ್ಯ ಇದೆ, ಇನ್ಕ್ಲೂಡಿಂಗ್ ಮುಖ್ಯಮಂತ್ರಿಗಳದ್ದು ಸೇರಿ, ಉಪಮುಖ್ಯಮಂತ್ರಿಗಳದ್ದು ಸೇರಿ. ವಿಧಾನ ಪರಿಷತ್ತಿನ ಬೀದಿ ಜಗಳ ಮಾಡ್ಕೊಳ್ಳೋ ಕಟ್ಟೆ ಮಾಡ್ಕೊಂಡವ್ರ ರೀತಿನಲ್ಲಿ ನಡ್ಕೊಂಡ್ರಲ್ಲ 19ನೇ ತಾರೀಕು ಸಂಜೆ 5:34ಕ್ಕೆ ವಿಧಾನ ಪರಿಷತ್ತಿನ ಸಭಾಂಗಣ ಬೀದಿ ಜಗಳದ ಕಟ್ಟೆ ಅಲ್ಲ. ಸರ್ಕಾರ ನಡೆಸೋರಿಗೆ ಜವಾಬ್ದಾರಿ ಹೆಚ್ಚಿರುತ್ತೆ, ಹೊಣೆಗಾರಿಕೆ ಅವ್ರದ್ದಿರುತ್ತೆ. ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾಗಿರೋದು. ಗುಂಡಾಗಳನ್ನು ಪ್ರಚೋದಿಸೋದಲ್ಲ ಅವ್ರ ಕೆಲಸ, ಗುಂಡಾಗಳಿಗೆ ಹಪ್ತ ಕೊಟ್ಟು ಕಳಿಸೋದಲ್ಲ ಇವ್ರ ಕೆಲಸ, ಪೊಲೀಸರನ್ನು ದುರ್ಬಳಕೆ ಮಾಡಿಕೊಂಡು ಎನ್ಕೌಂಟರ್ ಮಾಡುವ ಷಡ್ಯಂತ್ರ ನಡೆಸೋದಲ್ಲ ಇವ್ರ ಕೆಲಸ. ನ್ಯಾಯಾಂಗ ತನಿಖೆ ಆದರೆ ಇವ್ರ ಹುಳುಕು ಹೊರಗೆ ಬರುತ್ತೆ ಅಂತ ಹೇಳಿ ಭಯನ ಇವರಿಗೆ. ವಿಧಾನಸೌಧದ ಕಾರಿಡಾರ್ನಲ್ಲಿ ಬಂದು ಅಟ್ಯಾಕ್ ಮಾಡಿದ್ರಲ್ಲ, ಯಾಕೆ ಬಿಟ್ರಿ ಅಂತ ಕೇಳಿ. ದೂರು ಕೊಟ್ಟ ನಂತರ ಬಿಡಿಸಿದ್ಯಾರು? ಅವರಷ್ಟು ಪ್ರಭಾವಿಗಳ? ಅವರಷ್ಟು ಪ್ರಭಾವಿಗಳ? ಪಬ್ಲಿಕ್ ಡೊಮೈನ್ನಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.